1 ರೂಪಾಯಿನೂ ಮುಟ್ತಾ ಇಲ್ಲ.
ಯಾರು ಕೇಳಬೇಕಾದ ಅಗತ್ಯ ಇಲ್ಲ. ನಾನಿದ್ದೀನಿ, ನನ್ನ ಮಗನ್ ದುಡ್ಡು ಇವತ್ತೇ ಎತ್ಕೊಂಡು ಹೋದ್ರು ಯಾರು ಕೇಳೋರಿಲ್ಲ. ಆದರೂ ಸಹ ನಾನು ₹1 ಮುಟ್ಟಲ್ಲ.
ಒಂದೇ ಒಂದು ಸೆಕೆಂಡು ಲಾಸ್ಟ್
ಯಾರ್ಯಾರಿಗೆ ಕೊಡ್ಬೇಕು ಅಲ್ಲಿಗೆ ಪ್ರಾಮಾಣಿಕವಾಗಿ ತಲುಪಿಸ್ತೀನಿ.
ಸರ್, ಒಂದು ಅದ್ರ ಬಗ್ಗೆ ಕಡೆಯದಾಗ ಒಂದು ಕ್ಲಾರಿಟಿ ಹೇಳ್ತೀನಿ.
ಇದು ತಮ್ಮೆಲ್ಲರ ಮುಂದೆ ಹೇಳ್ತಕ್ಕಂಥ ಮಾತು, ದಯಮಾಡಿ ಕ್ಷಮೆ ಇರಲಿ.
ಏಪ್ರಿಲ್ 2ನೇ ತಾರೀಕು ನನಗೆ ಬಂದಿರೋದು, ನನ್ನ ಪಾಸ್ಬುಕ್ಗೆ ವಯೋಕಾಮ್ ಕಲರ್ಸ್ ವಯೋಕಾಮ್ ಮೂಲಕ ಬಂದಿರುವಂಥದ್ದು.
ಮಲ್ಲೇಶ್ವರ ಬೆಟ್ಟದ ತವಸಾರೆ ಅನ್ನ ಅಂತ ಗ್ರಾಮದಲ್ಲಿ ನಾನು ಯಾರ್ಯಾರಿಗೆ
ದಯವಿಟ್ಟು ನಾನು ಅದನ್ನ ಸ್ಕ್ರೀನ್ ಶಾಟು, ನನಗೆ ಇಲ್ಲೇ ಎಷ್ಟೋ ಜನ ಫ್ರೆಂಡ್ಸ್ ಇದ್ದಾರೆ, ಅವ್ರಿಗೆ ವಾಟ್ಸಪ್ಪಲ್ಲಿ ಕಳಿಸಿದ್ದೀನಿ, ಇಲ್ಲೇ ಇರೋ ರಿಪೋರ್ಟರ್ಸ್ಗೆ. ನನ್ನ ಅಮೌಂಟ್ ಒಂದು ನಿಮಿಷ, ನನ್ನ ಅಮೌಂಟ್ ಯಾವತ್ತು ಬಂದಿದೆ ಆ ದಿನ ನನಗೆ ಏಪ್ರಿಲ್ 2ನೇ ತಾರೀಕು ಬಂದಿದ್ದು ಭಾನುವಾರ, 3ನೇ ತಾರೀಕು ಮಂಡೇ, ವೆಡ್ನೆಸ್ಡೇ ದಿನ ಇಮಿಡಿಯೇಟ್ ನಾನು ಪ್ರೋಸೆಸ್ ಮಾಡೋಕ್ಕೆ ಶುರು ಮಾಡಿ.
ಕೊಬ್ಬ ಎರಡನೇ ಹೊಲ ತವಸಾರೆ.
ಅಲ್ಲಿ ತನಕ ನಂಗೆ ದುಡ್ಡು ಬಂದಿರಲಿಲ್ಲ. ಆಮೇಲೆ ಗೆಲ್ಲೋಕ್ಕೂ ಮುಂಚೆ ನಾನೇನು ಹೇಳಿರಲಿಲ್ಲ, ನಾನು ನೋಡಿ ಅಮೌಂಟನ್ನು ಒಂದು ಒಳ್ಳೆ ಕೆಲಸಕ್ಕೆ ವಿನಿಯೋಗಿಸ್ತೀನಿ, ನಾನು ಗೆಲ್ಲಿಸಿ ಅಂತ ಹೇಳಿಲ್ಲ. ಗೆದ್ದ ಮೇಲೆ ನಾನು ನಿಲುವು ತೊಗೊಂಡಿದ್ದು. ದಯವಿಟ್ಟು ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ. ನಿಜವಾಗ್ಲೂ ಆ ದುಡ್ಡು ಅಗತ್ಯತೆ ನನಗೆ ಇಲ್ಲವೂ ಇಲ್ಲ. ಈಗಲೂ ಅವತ್ತು ಹೇಗಿದೆ ಇವತ್ತಿಗೂ ಆಗಿದ್ದೀನಿ. ಒಂದು ಸತ್ಯ, ಆ ಬಿಗ್ ಬಾಸ್ ಅಮೌಂಟ್ ಏನು ನಾನು ಗೆದ್ದಿದ್ದೀನಿ ಅದಕ್ಕಿಂತ ಹೆಚ್ಚು ಪ್ರೀತಿಯಿಂದ ನಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ ಈಗಾಗಲೇ ನಂಗೆ ಸಿನಿಮಾ ಏನು ಬೇಕು ಮಾಡ್ಕೊಡ್ತಾ ಇದ್ದಾರೆ. ಸೊ ಇಷ್ಟಿರ್ಬೇಕಾದ್ರೆ ದಯವಿಟ್ಟು ಅದನ್ನ ಒಳ್ಳೆ ಕೆಲಸಕ್ಕೆ ವಿನಿಯೋಗಿಸ್ತೀನಿ. ಖಂಡಿತ ಅದಂತೂ ನಿಜ. ಯೋಧರಿಗೆ ಅಂತ PM relief fund ಕೊಡ್ತಾ ಇರೋದು ಅದು ನಿಜ, ಅದು 10 ಲ್ಯಾಕ್ ಅದು. ಮತ್ತು ನಮ್ಮ ಸೈಡ್ ಲೈಟ್ ಹಾಕ್ಸ್ಲಿಕ್ಕೆ 15 ಲಕ್ಷ ತನಕ ಆಗುತ್ತೆ. ಸೊ ಅದು ಮತ್ತು ತೀರ್ಕೊಂಡ್ರೆ ರೈತರು ಕೊಡಬೇಕು ಅಂತ ಏನಾಗಿತ್ತು, ಸೊ ಅದಷ್ಟು ಆಗುತ್ತೆ. ಸೊ ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡಿ. ಅದ್ರ ಹೊರತಾಗಿ ಸುಮ್ಮನೆ ಅನ್ನೆಸೆಸರಿ ಬಂದೇ ಇಲ್ಲ ಅಮೌಂಟ್, ಬಂದಿಲ್ಲದೇ Pratham ತೊಗೊಂಬಿಟ್ಟ ಅಂದರೆ ತುಂಬ ಹರ್ಟ್ ಆಗುತ್ತೆ. ಯಾಕೆಂದರೆ ನಿಮ್ಮ ಕೈಲಿ ಎಲ್ಲವೂ ಇದೆ, ಅಧಿಕಾರ ಇದೆ, ನೀವೇನು ಪ್ರಾಜೆಕ್ಟ್ ಮಾಡ್ತೀರಾ ಪ್ರಪಂಚ ಸಮಾಜ ನೋಡುತ್ತೆ. ದಯವಿಟ್ಟು ಒಂದಿಷ್ಟು ಅದರಲ್ಲೂ ಒಂದಿಷ್ಟು ವಿಚಾರ ಕನ್ಫರ್ಮ್ ಮಾಡ್ಕೊಂಡು ಮಾಡಿ ಅಂತ ನಾನು ಇಷ್ಟೇ ಮನವಿ ಮಾಡ್ಕೊಳ್ತಾ ಇರೋದು. ಇನ್ನು ಯಾವ ವಿಚಾರಕ್ಕೂ ನಾನು ನಿಮ್ದೇನು ಹೇಳ್ತೀನಿ, ಒಂದ್ಸಲ ಒಂದು ಕೆಲಸ ಮಾಡಿ, ಇಷ್ಟೆಲ್ಲ ಕಾಂಟ್ಯಾಕ್ಟ್ಸ್ ಇದೆ ನಿಮಗೆ, ಒಂದು ಕಾಲು ಕಲರ್ಸ್ ಫೋನ್ ಮಾಡಿ Prathamಗೆ ಅಮೌಂಟ್ ಯಾವತ್ತು ಬಂತು ಅಂತ ಕೇಳಿ. 3ನೇ ತಾರೀಕು ಏಪ್ರಿಲ್ 3ನೇ ತಾರೀಕು ಬಂದು ಇವತ್ತಿಗೆ 4 ದಿನ ಆಗಿದೆ. ಅದ್ರ 2 ದಿನದಿಂದ ನಾನು ಹಾಸ್ಪಿಟ್ಲಲ್ಲಿ ಇದ್ದೀನಿ. ಕೊಟ್ಟಿಲ್ಲ ತಿನ್ಕೊಂಬಿಟ್ಟ ನಾನೇನು ಮಾಡಲಿ? ಈಗ ಬಂದಿದೆ, ಬಂದಿಲ್ಲ ಅಂತ ಏನು ಹೇಳ್ತಾ ಇಲ್ಲ ನಾನು. ಸೊ ಬಂದಿರೋದು ನಿಜ, ನಾನು ಅದನ್ನ ವಿನಿಯೋಗಿಸೋಕೆ ಒಂದು ಅವಕಾಶ ಕೊಡಿ. ಇಲ್ಲಿಂದ ಹೋಗ್ತಾ ಇರೋದನ್ನ ತಾಳ್ಬೆಟ್ಟದಿಂದ ಆಚೆ ಇರುವಂಥ ಊರಲ್ಲಿ ನಾವೀಗ ಫಸ್ಟು ತವಸಾರೆ ಬೆಟ್ಟಕ್ಕೆ ಫಸ್ಟು ಹೋಗಿ ಅಲ್ಲಿ ಲೈಟ್ ಹಾಕ್ಸ್ಬೇಕು ಅಂತ ಏನಿದೆ ಅದಾಗಿದೆ. PM relief ಫಂಡ್ಗೆ 10 ಲಕ್ಷ ಕೊಡೋದು ಕೂಡ ಫೈನಲ್ ಆಗಿದೆ. ಸೊ ಅದು ಮಾಡ್ತಾ ಇದ್ದೀನಿ. ದಯವಿಟ್ಟು ಹೇಳ್ತೀನಿ, ಒಂದಿಷ್ಟು ಚರ್ಚೆಗಳು ನಡೆದಿರ್ಬೋದು. ಕೆಲವ್ರು ಏನು ಅಂದರೆ ಅದು ಅಡ್ವಾಂಟೇಜ್ ತೊಗೊಳಕ್ಕೆ ಮಾಡಿದ್ದಾರೆ ಕೆಲವರು. ಅದ್ರ ಬಗ್ಗೆ ನಾನು ಏನು ಹೇಳೋಕ್ಕೋಲ್ಲ, ಅದನ್ನ ಅಲ್ಲಿಗೆ ನಿಲ್ಲಿಸ್ತೀನಿ. ಆ ಪುಣ್ಯಾತ್ಮರಿಗೆ ಒಳ್ಳೇದಾಗಲಿ ಅಷ್ಟು ಮಾತ್ರ ಹೇಳ್ತೀನಿ. ಯಾಕೆಂದರೆ ನಾನು ಇನ್ನೂ ಅದ್ರ ಬಗ್ಗೆ ಹೆಚ್ಚು ಮಾತಾಡೋಕ್ಕೆಲ್ಲ ಹೋಗಲ್ಲ.
ಸರಿ ಬೇಡಪ್ಪ,
ಯಾಕೆ ನಮ್ಮ ಮನೆಯವರು ಡಿಸ್ಟರ್ಬ್ ಆಗ್ತಾರೆ. ನಮ್ಮ ಅಜ್ಜಿ ಈಗ ಅಷ್ಟೇ ಅಂದಿದ್ದು, ಈಗ ಬಂದು ಅವ್ರು ಯಾವತ್ತೂ ಹೊರಗಡೆ ಬರಲ್ಲ, ಬಂದು ನಡಿ ಫಸ್ಟು ಊರಿಗೆ ಅಂತ ಹೇಳಿದ್ರು.
ಬೇಡಪ್ಪ.
ಸೊ ಅದಕ್ಕೆ ಬಂದೆ, ಇದು ನಿಲ್ಲಿಗೆ ನಿಲ್ಲಿಸ್ತೀನಿ. ದಯಮಾಡಿ ಯಾರಿಗಾರು ಹರ್ಟ್ ಆಗಿದೆ ದಯವಿಟ್ಟು ಕ್ಷಮಿಸಿ. ಆಮೇಲೆ ನಂದೊಂದಿಷ್ಟು ಆಮೇಲೆ ಇನ್ನೊಂದು ಲಾಸ್ಟ್ ಕ್ಲಾರಿಟಿ ಕೊಡ್ತೀನಿ, ಇದೊಂದು ಹೇಳಲೇಬೇಕು, ಈ ಸಮಯದಲ್ಲಿ ಹೇಳಿದ್ರೆ ತಪ್ಪಾಗುತ್ತೆ. ಇವತ್ತಿಗೆ 15 ದಿನದಿಂದ ನಡೆದಂಥ ಒಂದು ಕಾರ್ಯಕ್ರಮ, ಅದರಿಂದ ಒಂದು ರಾಂಗ್ ಇಂಪ್ಯಾಕ್ಟ್ ಅಂತ ಬಂದಿದೆ. ನಾನು ಅದನ್ನು ಹೇಳಲೇಬೇಕು, ಹೇಳ್ತೀನಿ. 15 ದಿನದಿಂದ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ಕನ್ನಡದ ಒಬ್ಬ ಜನಪ್ರಿಯ ನಟಿ ಬಂದಿದ್ದರು. ಸೊ ಬಂದಿದ್ದವರು Pratham ಅಂದರು. ಹಿಂಗೆ ತಿರುಗಿದೆ, my mom is your big fan ಅಂದರು. ಓ ಹೌದಾ, ನಮಸ್ಕಾರ, hello mummy, how are you mummy ಅಂತ ತಪ್ಕೊಂಡೆ. ಅದಕ್ಕೆ Pratham ಅವ್ರು ನಮ್ಮಮ್ಮ ಅಂದರು. ಓ ಹೌದಾ, ಹಲೋ ಅತ್ತೆ ಅಂತ ಪ್ರೀತಿಯಿಂದ ತಪ್ಕೊಂಡು. ಅಲ್ಲಿ ನಾನು ಮಾಡಿದ ತಮಾಷೆಗಷ್ಟೇ, ಆ ತಮಾಷೆ ಮಾಡಿದ್ದಕ್ಕೆ Pratham ಎಲ್ಲರೂ ಅತ್ತೆ ಅಂತ ಎಲ್ಲ ಹುಡುಗಿನೂ ಹಿಂಗಂತ. ಸೊ ದಯವಿಟ್ಟು ಹಿಂಗೆಲ್ಲ ಅನ್ಕೋಬೇಡಿ, ನನ್ನ ವೇ ಆಫ್ ಮಾತಾಡೋ ರೀತಿನೇ ಹಾಗ್ರಪ್ಪ. ಸೊ ಅದರಿಂದ ಹಂಗೆ ಅನ್ಕೊಳಕ್ ಹೋಗ್ಬೇಡಿ. ಎರಡನೇದು, ಇನ್ನೊಂದು, ಇವತ್ತಿಗೆ ಯುಗಾದಿ ಹಬ್ಬದ ದಿನ ಒಂದು ಸ್ಟೇಟಸ್ ಹಾಕಿದೆ ಫೇಸ್ಬುಕ್ಕಲ್ಲಿ, ಫಸ್ಟ್ ನೈಟ್ ಅದು. ಇದನ್ನ ಹೇಳ್ಬೋದೋ ಇಲ್ವೋ ಗೊತ್ತಿಲ್ಲ, ಬಟ್ ನಿಮ್ಗೆ ಕ್ಲಿಯರ್ ಮಾಡಬೇಕು ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ನನ್ನ ಪೇಜಲ್ಲೇ ಫೇಸ್ಬುಕ್ ಪ್ರೊಫೈಲ್ ಒಂದ್ಸಲ ನೋಡಿ, ಫಸ್ಟ್ ನೈಟ್ ಅಂತ ಹಾಕಿದ್ದೆ. ಎಲ್ಲರಿಗೂ ಹೌದಾ, ಆಲ್ the very best ಅಂತ 1000 ಜನ ಕಾಮೆಂಟ್ ಹಾಕಿದ್ರು. ಬೆಳಗ್ಗೆ ಎಲ್ಲರಿಗೂ ಕ್ಲಾರಿಟಿ ಕೊಡ್ತೀನಿ ಅಂತ ಹಾಕ್ತೀನಿ. ಬೆಳಗ್ಗೆ ಕ್ಲಾರಿಟಿ ಕೊಟ್ಟೆ 10:30 ಸುಮಾರಿಗೆ. ಇವತ್ತು ನಾನು ಹೊಸ ಮನೆಗೆ ಶಿಫ್ಟ್ ಆದ ಮೊದಲ ರಾತ್ರಿ, ಸೊ ಅದಕ್ಕೆ ಅದು ಫಸ್ಟ್ ನೈಟ್. ನೀವು ಅನ್ಕೊಂಡಂಗೆ ಏನೂ ಇಲ್ಲಪ್ಪ, ಬಿಟ್ಬಿಡ್ರಪ್ಪ ಅಂತ. ಇದು ಅಶ್ಲೀಲ ಅಸಭ್ಯವಾಗಿ ಹಾಕ್ತಾನೆ ಅಂದರೆ ನಾನು ಏನು ಮಾಡಲಿ? ನನ್ನ ಧಾಟಿನೇ ಹಾಗೆ, ನಾನು ಮಾತಾಡೋದೇ ಹಾಗೆ. ಯಾರೇ ಬಂದರೂ ಅಷ್ಟೇ, ತುಂಬ ಆಪ್ತರು ಬಂದಿಟ್ಕೆ ಹಂಗೆ ಹೇಳಿ ಹೇಳ್ತೀನಿ. ಅದರಿಂದ ತಮಾಷೆಗೆ ಮಾತಾಡೋದು ಮಾತ್ರಕ್ಕೆ ಹಾಗೆಲ್ಲ ಅನ್ಕೊ ನಿಮ್ಮ ರಿಪೋರ್ಟರ್ಸಲ್ಲೇ ಕೆಲವು ಜೊತೆ ತುಂಬ ಸಲಿಗೆಯಿಂದ ಮಾತಾಡಿದ್ದಾನೆ, ಇದು ನಿಜ. ಬೇಕಾ ನಿಮ್ಮ ಆಪ್ತರಲ್ಲೇ ಕೇಳಿ. ಒಂದಿಷ್ಟು ಸಲಿಗೆಯಿಂದ, ಯಾವುದೇ ರೀತಿ ಮಿಸ್ಬಿಹೇವ್ ಅಲ್ವಾ, ಸಲಿಗೆಗೂ ಮಿಸ್ಬಿಹೇವ್ಗೂ ವ್ಯತ್ಯಾಸ ಇದೆ. ಸೊ ನಿಮ್ಮ ರಿಪೋರ್ಟರ್ಸಲ್ಲೂ ಮಾತಾಡಿದ್ದೀನಿ, ಅದು ಅವ್ರಿಗೂ ಗೊತ್ತಿರುತ್ತೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಹಿಂಗನ್ನೋದ್ರಿಂದ ಒಬ್ಬ ವ್ಯಕ್ತಿನ ಬದಲಾಯಿಸ್ಬಿಟ್ಟಂಗಾಗುತ್ತೆ, ತುಂಬ ರಿಸರ್ವ್ಡ್ ಆಗ್ಬಿಡ್ತೀನಿ ಆಗಷ್ಟೇ ನಾನಾಗ ಇವೆಲ್ಲ ಮಾಡ್ತಾಯಿದ್ರು. ದಯವಿಟ್ಟು ನನ್ನ ಬಿಡಿ, ನಿಮ್ಮ ಪ್ರೀತಿಯಿಂದಲೇ ಗೆದ್ದಿದ್ದು. ನಾನಂತೂ ಬಿಗ್ ಬಾಸ್ ಒಂದೊಟ್ಟು ನನಗೆ ಬಿದ್ದಿದೆ ಅಂತ ನಾನು ನಂಬೋಕೆ ರೆಡಿ ಇಲ್ಲ. ಯಾಕೆಂದರೆ ಅಲ್ಲಿರೋ ನನಗಿಂತ ಎಲ್ಲ ದೊಡ್ಡ ದೊಡ್ಡ ಸಾಧಕರಿದ್ರು, ಎಲ್ಲ ನನಗೆ ಊಟ ಹಾಕಿದ್ದಾರೆ ಅಂದರೆ
ಗೆದ್ದ ತಕ್ಷಣ ನಮಗೇನು ಆ ಥರ.
ಗೆದ್ದ ತಕ್ಷಣ ನಾವೇನು ಬದಲಾಗಿಲ್ಲ. ಅವತ್ತು ಹೇಗಿದ್ದೀವಿ ಇವತ್ತಿಗೂ ಹಾಗೆ ಇದ್ದೀನಿ. ಅವತ್ತು ಹೆಂಗೆ ಮಾತಾಡ್ತಾ ಇದ್ದೆ ಇವತ್ತು ಹಂಗೆ. ಇವತ್ತಿಗೂ ನಂತರ ಒಂದು ಟೂ ವೀಲರ್ ಆಗಲಿ ಕಾರ್ ಆಗಲಿ ಇಲ್ಲ. ಬೇಕಾಗಿ ನಮ್ಮಪ್ಪ ಅಂದ್ರೆ ಏನಕ್ಕೆ ಕಾರು ಟೂ ವೀಲರ್, ಆರಾಮಾಗಿ ತೋಟ ನೋಡ್ಕೊಳ್ಳೋ ನಿನಗೆ. ಇದು ಇನ್ನೊಂದು ವಿಷಯ ಹೇಳಿದ್ರು ಅವರು, ಈ 3 ಸಿನಿಮಾ ಒಪ್ಕೊಂಡಿದ್ದೀನಿ ಹೀರೋ ಆಗಿ, 3 ಸಿನಿಮಾದ ಅಡ್ವಾನ್ಸ್ ತೊಗೊಂಡಿದ್ದೀನಿ. ಸೊ ಆ 3 ಸಿನಿಮಾ ಅದಾದ್ಮೇಲೆ ದೇವರೊಂದು ಹುಡುಗರು ನಾನು ಡೈರೆಕ್ಷನ್ ಮಾಡ್ತೀನಿ ಸಿನಿಮಾ ಆದ ತಕ್ಷಣ ಯಾವುದೇ ಕಾರಣಕ್ಕೂ ನಮ್ಮಪ್ಪ ಇಲ್ಲಿರೋ ಬಿಡಲ್ಲ. 2018 ಮಧ್ಯಭಾಗದಲ್ಲಿ ನಾನು ಕೊಳ್ಳೇಗಾಲದಲ್ಲಿ ತೋಟ ನೋಡ್ಕೊಳ್ಳೋಕೆ ಹೋಗಲೇಬೇಕಾಗುತ್ತೆ, ಅವ್ರು ಬಿಡೋದು ಇಲ್ಲ. ಸೊ ಹಿಂಗಿರ್ಬೇಕಾದ್ರೆ ನಮಗೆ ಟೂ ವೀಲರು ಕಾರು ಇದು ಯಾವ ಅಗತ್ಯತೆ, ಅವಶ್ಯಕತೆ, ಅನಿವಾರ್ಯತೆ ಬಂದಿಲ್ಲ. ಸೊ ನಮ್ಮನ್ನು ಬಿಡಿ. Specially my sincere thanks to KIMS management. ಇವರು ಈ ಮಟ್ಟಿಗೆ ಒಬ್ಬ ಸಾವನ್ನ ಹತ್ತಿರದಲ್ಲಿದ್ದವನ್ನ ತೊಗೊಂಬಂದು ಒಂದು ವಾರದಿಂದಲೇ ಎದ್ದು ಕೂಡಿಸ್ತಾರೆ ಅಂದರೆ ಅದು ಬರೀ ಟ್ರೀಟ್ಮೆಂಟಿಂದಲ್ಲ, ಒಂದಿಷ್ಟು ಮಾನವೀಯ ಮೌಲ್ಯಗಳಿಂದ. ಸೊ ಅದನ್ನು ಇವರೆಲ್ಲ ಮಾಡಿದ್ದಾರೆ. ಇಂಥ ಒಂದು ಸಂಸ್ಥೆ ನಮ್ಮ ಬೆಂಗಳೂರಿಗಿರೋದು ಕರ್ನಾಟಕ ಹೆಮ್ಮೆ, ಬೆಂಗಳೂರಿಗಲ್ಲ ಇದು ಕರ್ನಾಟಕಕ್ಕೆ ಹೆಮ್ಮೆ. ಇಂಥ ಒಂದು ಇದರಲ್ಲಿ ಇಲ್ಲಿ ನಮ್ಮ ಸಾಮಾನ್ಯವಾಗಿ ಹೇಳ್ತಾರೆ. ಸೊ ಈ ಒಂದು ಇವರ ಒಂದು ಏನು ಮಾಡ್ತಾ ಇದ್ದಾರೆ ಈ ಒಂದು ಟ್ರೀಟ್ಮೆಂಟು ಜನಗಳಿಗೆ ನಿಜವಾಗ್ಲೂ ಎಲ್ಲ ವರ್ಗಕ್ಕೂ ಕೈಗೆ ಸೇರುವಂಥ ತುಂಬ ಕಡಿಮೆ ವೆಚ್ಚದಲ್ಲಿ ಆಗ್ಬೋದು. ಇದು ತಗೊಳ್ತಾ ಇರುವಂಥ ರೀತಿ ಬರೀ ಟ್ರೀಟ್ಮೆಂಟ್ ಅಷ್ಟೇ, ಕೇರಿಂಗಿಂದ ನನ್ನಂತ ಉಳಿಸ್ಕೊಂಡಿದ್ದಾರೆ. ಸಾವಿರಾರು ಜನಕ್ಕೆ ಇದರಿಂದ ಉಪಯೋಗ ಸಾಕು. ನಾನೇನಾದ್ರು ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಇಷ್ಟು ಕ್ಲಾರಿಟಿ ಕೊಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದು ಇನ್ನೆಲ್ಲವನ್ನು ನನ್ನ ಖಾಸಗಿಯಾಗಿ ನಾನು ತುಂಬ ನೊಂದಿದ್ದೀನಿ, ಮತ್ತೆ ಹರ್ಟ್ ಆಗೋದು ಬೇಡ, ಬಿಟ್ಟುಬಿಡಿ ನಿನಗೆ.
ಮಾಧ್ಯಮ.